RT ನಗರದಲ್ಲಿ ಅಗ್ನಿ ಅನಾಹುತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಿರಾಕಲ್ ಡ್ರಿಂಕ್ಸ್ನ ನೆಲಮಹಡಿಯಲ್ಲಿ ಬೆಂಕಿ ಕಾಣಿಸಿಕೊಂಡಿದೆ. RT ನಗರದಲ್ಲಿ ಅಗ್ನಿ ಅನಾಹುತ ಪ್ರಕರಣ, ಮಿರಾಕಲ್ ಡ್ರಿಂಕ್ಸ್ ನೆಲಮಹಡಿಯಲ್ಲಿ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಕಾಣಿಸಿಕೊಂಡಿದೆ ಅಂತ ಹೇಳಲಾಗಿತ್ತು IT ಕಂಪನಿಯಲ್ಲಿ. ಬಳಿಕ ಕಟ್ಟಡದ ಬೇಸ್ಮೆಂಟ್ಗೂ ಬೆಂಕಿ ಹರಡಿತು. ಬೆಂಕಿಯಿಂದಾಗಿ ಎರಡು ಮಹಡಿಗೆ ಹೊಗೆ ದಟ್ಟವಾಗಿ ಹಬ್ಬಿ ಕಟ್ಟಡದಿಂದ ಹೊರಗಡೆ ಬರೋದಕ್ಕೆ ಸಿಬ್ಬಂದಿ ತೀವ್ರ ಪರದಾಟ ನಡೆಸಿದ್ರು. ಅಗ್ನಿಶಾಮಕ ದಳ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದ್ರು. ಅಷ್ಟೇ ಅಲ್ಲ, ಏಣಿ ಮೂಲಕ ಪಕ್ಕದ ಕಟ್ಟಡಕ್ಕೆ ಸಿಬ್ಬಂದಿಯನ್ನ ಶಿಫ್ಟ್ ಮಾಡಲಾಯಿತು. ಕಟ್ಟಡದಿಂದ ಹೊರಬರೋದಕ್ಕೆ ಸಿಬ್ಬಂದಿ ತೀವ್ರ ಪರದಾಟ ನಡೆಸಿದ್ರು. ಈ ಸಂದರ್ಭ ಅಗ್ನಿಶಾಮಕ ದಳ ಸಿಬ್ಬಂದಿ ರಕ್ಷಣಾ ಕಾರ್ಯಾಚರಣೆ ನಡೆಸಿದ್ರು. ಏಣಿ ಬಳಸಿ ಪಕ್ಕದ ಕಟ್ಟಡದ ಮೂಲಕದಿಂದ ಸಿಬ್ಬಂದಿಯನ್ನ ಹೊರಗಡೆ ಕರ್ಕೊಂಡು ಬಂದ್ರು. ಇನ್ನು ಈ ಸಂದರ್ಭ ಉಸಿರಾಟದ ಸಮಸ್ಯೆಯಿಂದ ಒಂದಷ್ಟು ಜನ ಆಸ್ಪತ್ರೆಗೆ ದಾಖಲಾದ್ರು. ಆದ್ರೆ ಈ ಘಟನೆಯಲ್ಲಿ ಯಾರಿಗೂ ಪ್ರಾಣಾಪಾಯ ಆಗಿಲ್ಲ ಅನ್ನೋದು ಸಮಾಧಾನದ ವಿಚಾರ.
ಆಮೇಲೆ ಬಂದ್ಮೇಲೆ ನೋಡಿದ್ರೆ ಇಲ್ಲಿ ಸ್ವಲ್ಪ ಹೊಗೆ ಬರ್ತಾ ಇತ್ತು, Fire ಆಗಿತ್ತು. ಹಂಗಾಗಿ Fire ಇಂಜಿನ್ಗೆಲ್ಲ ಫೋನ್ ಮಾಡಿದ್ರು, ಎಲ್ಲ ಬಂದಿದ್ದಾರೆ, ಎಲ್ಲ ಬಂದು ಆರಿಸ್ತಾರೆ.
ಸರ್, ಎಷ್ಟು ಜನ ಇದ್ರು, ಎಷ್ಟೊತ್ತಿಗೆ ಆಗಿದ್ದು?
ಸರ್, ಟೈಮ್ ನಾನು ನೋಡಿಲ್ಲ ಎಷ್ಟೊತ್ತಿಗಾಯ್ತು ಅಂತ. ಮೇಲೆ ಇದ್ರು, ಈಗ ಎಲ್ಲಾರನ್ನೂ ಇಳಿಸಿದ್ದಾರೆ. ಈಗ ಒಳಗಡೆ ಯಾರೂ ಇಲ್ಲ, ಎಲ್ಲ ಬಂದ್ಬಿಟ್ಟಿದ್ದಾರೆ.
ನಿಮ್ಗೆ ಹೆಂಗ್ ಗೊತ್ತಾಯ್ತು
ಸರ್? ನಾವು ಕೆಳಗಡೆ ಇದ್ರಲ್ಲ, ನಾವು ಇದೇ ಸ್ಟಾಫು.
ಅದೇನು Short Circuit ಏನಾಗಿದೆ?
ಏನಂತ ಫುಲ್ ಹೊಗೆ ಬರ್ತಾ ಇತ್ತು. ನಾವೆಲ್ಲ ಹೋಗಿ ನೋಡಿದ್ರಿ ಅಲ್ಲೇನು ಕಾಣಿಸ್ತಾ ಇಲ್ಲ, ಬೆಂಕಿ ಗಿಂಕಿ ಹತ್ಕೊಂಡಿರೋದು ಏನು ಕಾಣಿಸ್ತಾ ಇಲ್ಲ.
ಆಫೀಸ್ ಸರ್ ಅದು?
ಇದು ಮಿರಾಕಲ್ ಡ್ರಿಂಕ್ಸ್ ಅಂತ ಒಂದು ಆಫೀಸು, ಆಮೇಲೆ IDS ಎರಡೇ ಆಫೀಸ್ ಇರೋದು.
ಎರಡೇ ಆಫೀಸ್,
ಇಲ್ಲಿ ಇದು ಕರೆಂಟ್ ಏನೋ ಪ್ರಾಬ್ಲಮ್ ಆಗಿ ಇದಾಗಿದೆ ಅಂತ ಹೇಳ್ತಿದ್ದಾರೆ.
ಎಷ್ಟೊತ್ತಲ್ಲ ಆಯ್ತು ಮೇಡಮ್ ಇದು?
ಆಲ್ಮೋಸ್ಟ್ 2 ಅವರ್ ಆಯ್ತು ಸರ್. Fire ಇಂಜಿನ್ ಏನು ಇದು ಮಾಡೇ ಇಲ್ಲ.
ಇಲ್ಲ, ಎಲ್ಲ ಇಳ್ಸಿದಾಯ್ತು ಸರ್.
ಆಮೇಲೆ ಇಮಿಡಿಯೇಟ್ ಆಗಿ ಸುರೇಶ್ ಫೋನ್ ಮಾಡಕ್ಕೆ ಎಲ್ಲಾರು ಕಳ್ಸ್ಕೊಟ್ರು ನಮ್ಗೆ. ಆನಂದ್ ಸರ್ ಅಷ್ಟೇ, ನೀವು ಒಂದು 1 ಅವರ್ ಇಲ್ಲ ಸರ್. ಪಾಪ ಎಲ್ಲ ಮಕ್ಕಳು ಎಲ್ಲ ರೋಡ್ ನಮ್ಗೆ ಬರಕ್ಕೂ ಆಗ್ತಾ ಇಲ್ಲ. ಫುಲ್ ಕಣ್ಣು ಫುಲ್ ಬ್ಲಾಕ್ ಆಗ್ಬಿಟ್ಟಿತ್ತು ಪಾಪ. ಹುಡುಗರೆಲ್ಲ ಮೇಲೇನೆ ಇದ್ರು.
ಎಷ್ಟು ಜನ ಇದ್ರು ಮೇಡಮ್?
ಮೇಲೆ ಒಂದು 15 ಮೆಂಬರ್ಸ್ ಇದ್ರು. ಎಲ್ಲರೂ ಇವಾಗ ಸೇಫ್ ಆಗಿದ್ದಾರೆ.
ಈ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್. ಶಿವಪ್ರಸಾದ್, RT ನಗರದಲ್ಲಿ ಏನೋ ಅಗ್ನಿ ಅವಘಡ ಸಂಭವಿಸಿದೆ. ಈಗ ಎಲ್ಲರೂ ಕೂಡ ಸುರಕ್ಷಿತವಾಗಿ ಹೊರಗಡೆ ಬಂದ್ರ? ಯಾರಿಗೂ ಏನೂ ಸಮಸ್ಯೆ ಆಗಿಲ್ವಾ? ಬೆಂಕಿ ನಂದಿಸುವ ಕಾರ್ಯ ಎಲ್ಲಿ ತನಕ ಬಂತು?
ಈಗಾಗಲೇ ಮಧ್ಯಾಹ್ನ 1:30ರ ಸುಮಾರಿಗೆ ಒಂದು ಘಟನೆ ನಡೆದಿರ್ತಕ್ಕಂಥದ್ದು. ಘಟನೆ ಯಾವ ರೀತಿ ನಡೆಯಿತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷದರ್ಶಿಗಳು ನಮ್ಮೊಂದಿಗಿದ್ದಾರೆ. ಅರವಿಂದ್ TV9 ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತಾ ಹೋಗ್ತಾನೆ. ಸರ್, ಎಷ್ಟು ಗಂಟೆಗೆ ಘಟನೆ ಆಗಿದ್ದು, ಯಾವ ರೀತಿಯಾಗಿ ಆಯಿತು?
ಒಂದು ಗಂಟೆ ಮೇಲೆ, 1 ಗಂಟೆ ಆಯಿತು. ಲಂಚ್ ಬ್ರೇಕ್ ಇತ್ತು, ಸೊ ಆ ಒಂದು ಟೈಮಲ್ಲಿ ಆಗಿರೋದು. ಸೊ ಆಚೆ ಬಂದ್ವಿ, ಏನೋ ಮೀನ್ಸ್ ಅಲ್ಲಿ ನಿಂತ್ಕೊಂಡು ಟೀ ತೊಗೊತಾ ಇದ್ವಿ. ಸೊ ಅವಾಗ ಅಲ್ಲೊಂದು ಸ್ಪಾರ್ಕ್ ಆಯಿತು ಟ್ರಾನ್ಸ್ಫಾರ್ಮರಲ್ಲಿ. ಸೊ ಅದಾದಮೇಲೆ ಅಲ್ಲಿಂದ ಈ ಕಡೆ ಇಲ್ಲಿ ಒಂದು ಬ್ಲಾಸ್ಟ್ ಆಯ್ತು, ಬ್ಲಾಸ್ಟ್ ಥರ ಆಯಿತು. ಟ್ರಾನ್ಸ್ಫಾರ್ಮರ್ ಸ್ಪಾರ್ಕ್ ಆದಮೇಲೆ ಇಲ್ಲಿ ಬ್ಲಾಸ್ಟ್. ಸೊ ಒಂಥರ ಸ್ಮೆಲ್ ಬರ್ತಾಯಿತ್ತು, ಏನಂತ ನೋಡೋಕೆ ಆಚೆ ಬಂದಾಗ ಕೆಳಗಡೆ ಫುಲ್ ಸ್ಮೋಕ್ ಬರ್ತಾಯಿತ್ತು.
3 ಫ್ಲೋರ್ ಬಿಲ್ಡಿಂಗ್ ಇದೆ, ಕೆಳಗಡೆ ಬೆಂಕಿ ಹೊತ್ಕೊಂಡಿರೋದು. ಇಮಿಡಿಯೇಟ್ ಆಗಿ ಫಸ್ಟ್ ಫ್ಲೋರಲ್ಲಿ ಇರ್ತಕ್ಕಂಥದ್ದು ಬಿಲ್ಡಿಂಗ್ ಪೂರ್ತಿ ಸಾಫ್ಟ್ವೇರ್ ಕಂಪ್ನಿ ಇತ್ತು, 25 ಜನ ಎಂಪ್ಲಾಯೀಸ್ ಕೆಲಸ ಮಾಡ್ತಿದ್ರು. ಅವ್ರನ್ನೆಲ್ಲ ರೆಸ್ಕ್ಯೂ ಮಾಡುವಂಥ ಕೆಲಸ ಯಾವ ರೀತಿ ಆಗಿದೆ?
ಸರ್, ಅದು ಆ್ಯಕ್ಚುಲಿ ನಮಗೆ ಬೇಸಿಕಲಿ ಆಡಿಟ್ ಅದು ಇದು ಇರೋದ್ರಿಂದ ಒಂದು ಸ್ವಲ್ಪ ಟ್ರೈನಿಂಗ್ ಎಲ್ಲ ಆಗಿತ್ತು ಇದ್ರ Fire ಎಮರ್ಜೆನ್ಸಿ ಸಿಸ್ಟಮ್ ಅದೆಲ್ಲ. ಸೊ ನಮ್ಗೆ ಆಲ್ರೆಡಿ ಅಲ್ಲಿ ಬ್ಯಾಕ್ ಸೈಡ್ Fire ಎಕ್ಸಿಟ್ ಎಲ್ಲ ಹೇಳ್ಕೊಟ್ಟಿದ್ರು. ಸೊ ನಾವು ಬ್ಯಾಕ್ ಸೈಡ್ ಲ್ಯಾಡರ್ ಇಟ್ಬಿಟ್ಟು ರೆಸ್ಕ್ಯೂ ಮಾಡಿದ್ವಿ. ಇಮಿಡಿಯೇಟ್ Fire ಎಕ್ಸ್ಟಿಂಗ್ವಿಷರ್ಸ್ ಆಲ್ಮೋಸ್ಟ್ ಎಲ್ಲ ಎಂಪ್ಲಾಯೀಸ್ಗೂ ಟ್ರೈನಿಂಗ್ ಆಗಿರೋದ್ರಿಂದ ಆಪ್ರೇಟ್ ಮಾಡೋದು ಒಂದಿತ್ತು. ಸೊ ಅದರಿಂದ ಸ್ವಲ್ಪ ಕಂಟ್ರೋಲ್ ಇದರಲ್ಲಿ ಇಡೋ ಥರ ಆಗಿತ್ತು ನಮ್ಗೆ.
ಬಿಲ್ಡಿಂಗ್ Fire ಎಕ್ಸಿಟ್ ಇದ್ರಿಂದ ಅಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸುರಕ್ಷಿತವಾಗಿ ಹೊರಗಡೆ ಬರೋದಕ್ಕೆ ಕಾರಣ ಆಯಿತು
ಆಲ್ಮೋಸ್ಟ್. ಆಮೇಲೆ ಮಿಕ್ಕಿದ್ದು ಸ್ವಲ್ಪ ಸ್ಟಾಫ್ನೆಲ್ಲ ಮೇಲೆ ಕರ್ಕೊಂಡು ಹೋದ್ವಿ, ಮೀನ್ಸ್ ಟೆರಸ್ಗೆ. ಸೊ ಅವ್ರಿಗೆ ಅದೇ ಈ ಥರ ಸ್ಮೋಕ್ ಆದಾಗ ಬ್ರೀದಿಂಗ್ ಇಶ್ಯೂ ಇದೆಲ್ಲ ಬರಬಾರ್ದು ಅಂತ. ಸೊ ಅವ್ರನ್ನೆಲ್ಲ ಮೇಲೆ ಟೆರಸ್ ಶಿಫ್ಟ್ ಮಾಡಿದ್ವಿ ಇಮಿಡಿಯೇಟ್ ಆಗಿ. ಕೆಳಗಡೆ ಬರೋಕ್ಕಾಗಲ್ಲ, ಯಾಕಂದರೆ ಸ್ಟೇರ್ ಕೇಸ್ ಫುಲ್ ಸ್ಮೋಕ್ ಇತ್ತು. ಸೊ ಆದಷ್ಟು ಮೇಲೆ ಸ್ವಲ್ಪ ಜನ ಇದ್ರು, ಇನ್ನು ಸ್ವಲ್ಪ ಇಲ್ಲಿ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರಲ್ಲಿದ್ದರು. ಅವ್ರನ್ನ ಎಮರ್ಜೆನ್ಸಿ ಎಕ್ಸಿಟಿಂದ ಇದು ಮಾಡಿದ್ವಿ.
ಸರ್, 3 ಫ್ಲೋರ್ ಇದೆ ಬಿಲ್ಡಿಂಗು, ಕೆಳಗಡೆ ಮಾಡಿನಲ್ಲಿ ಏನಿದೆ ಅಂತ ಏನಿತ್ತು ಅಂತ
ಕೆಳಗಡೆ ಏನಿಲ್ಲ, ಜಸ್ಟು ಪಾರ್ಕಿಂಗ್ ಇದೆ, ಕೈಂಡ್ ಆಫ್ ಅದೇ ಪಾರ್ಕಿಂಗ್. ಆಮೇಲೆ ಇದು UPS ಏನೋ ಸಣ್ಣ ಪುಟ್ಟ ಅಷ್ಟೇ, ಬೇರೆ ಏನು.
ನನ್ನ ಹಿಂಭಾಗದಲ್ಲಿ ಈಗಾಗಲೇ ಗಮನಿಸ್ತಾ ಇದ್ದಾರೆ ಯಾವ ರೀತಿ ಆ ಒಂದು ಬೆಂಕಿಯ ಜ್ವಾಲೆಯ ತೀವ್ರತೆಗೆ ಇಲ್ಲಿರ್ತಕ್ಕಂಥ ಬಿಲ್ಡಿಂಗ್ನ ಒಳಭಾಗದಲ್ಲೂ ಕೂಡ ಯಾವ ರೀತಿಯಾಗಿ ಸುಟ್ಟು ಭಸ್ಮವಾಗಿರ್ತಕ್ಕಂಥದ್ದು ಅಂತ ಹೇಳಿ ನೆಲಮಹಡಿಯಲ್ಲಿ ಇನ್ನೂ ಕೂಡ ಕಾರ್ಯಾಚರಣೆಯೂ ಕೂಡ ಸುಕನ್ಯಾ ಮುಂದುವರಿಸಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಈಗಾಗಲೇ ಬೆಂಕಿಯನ್ನು ತಹಬದಿಗೆ ತರುವಲ್ಲಿ ಯಶಸ್ವಿಯಾಗಿರ್ತಕ್ಕಂಥದ್ದು ಅಗ್ನಿಶಾಮಕ ಸಿಬ್ಬಂದಿ ಸುಕನ್ಯಾ.
ಓಕೆ, ಧನ್ಯವಾದ ಶಿವಪ್ರಸಾದ್. ಇನ್ನು Bengaluru ಇನ RT ನಗರದಲ್ಲೂ ಅಗ್ನಿ ಅವಘಡ ಏನು ಸಂಭವಿಸಿತ್ತು ಮಿರಾಕಲ್ ಡ್ರಿಂಕ್ಸ್ ಕಟ್ಟಡದಲ್ಲಿ. ಈ ಅವಘಡದ ಸ್ಥಳಕ್ಕೆ, ಅವಘಡ ಸಂಭವಿಸಿರುವಂತಹ ಸ್ಥಳಕ್ಕೆ ಸಚಿವ ಭೈರತಿ ಸುರೇಶ್ ಅವರು ಭೇಟಿ ಕೊಟ್ಟಿದ್ದಾರೆ. ಅಲ್ಲಿ ಪ್ರತ್ಯಕ್ಷದರ್ಶಿಗಳಿಂದ ಮತ್ತೆ ಅಲ್ಲಿ ಯಾರು ಕಟ್ಟಡದ ಒಳಗಡೆ ಇದ್ರು, ಸೇಫ್ ಆಗಿ ಹೊರಗಡೆ ಬಂದ್ರು, ಅವರಿಂದ ಮಾಹಿತಿಯನ್ನ ಪಡಿತಾ ಇದ್ದಾರೆ. ಏನಾಯ್ತು ಈ ಘಟನೆ, ಹೇಗಾಯ್ತು, ಏನಾಯ್ತು ಅಂತ ನೋಡ್ತಾ ಇದೀವಿ ದೃಶ್ಯದಲ್ಲಿ.
ಇವತ್ತು ಮಧ್ಯಾಹ್ನ ಸುಮಾರು 12:30ರಿಂದ 12:45 ಸಮಯದಲ್ಲಿ ನಮ್ಮ RT Nagar ಮುಖ್ಯ ರಸ್ತೆಯಲ್ಲಿ ಈ ಒಂದು ಅಗ್ನಿ ದುರಂತ ಆಗಿದೆ. ಕೇಳ್ತಾ ಇದ್ದೆ ಪೊಲೀಸವ್ರಿಗೆಲ್ಲ, ಫೋನಲ್ಲೇ ಕೇಳ್ಕೊಂಡೆ ಏನು ಅಂತ.
Short Circuit ನಿಂದ ಆಗಿದೆ ಅಂತ ಹೇಳ್ತಿದ್ದಾರೆ. Fire ಇಂಜಿನಿಯರು, ಪೊಲೀಸರು ಮತ್ತು ಎಲೆಕ್ಟ್ರಿಕ್ ಇಂಜಿನಿಯರ್ಸ್ ಅವರೆಲ್ಲರೂ ಸೇರಿ ಏನಾಗಿದೆ ಅಂತ ಒಂದು ಎನ್ಕ್ವೈರಿ ಆರ್ಡರ್ ಮಾಡ್ತೀನಿ, ಯಾಕೆ ಈ ಘಟನೆ ಆಯಿತು ಅಂತ. ಅದು ವರದಿ ಬಂದ ಮೇಲೆ ಸೂಕ್ತವಾದ ಕ್ರಮ ತಗೋತೀವಿ. ಯಾರಿಗೇನೂ ಆಗಿಲ್ಲ. ಒಂದು 11 ಜನ ಏನೋ ಅವರು ಕೆಲಸ ಮಾಡ್ತಾಯಿದ್ರು. ಸುರಕ್ಷಿತವಾಗಿ ಅವ್ರಿಗೆಲ್ಲರಿಗೂ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಒಬ್ರಿಗೇನೋ ತೊಂದರೆ ಇದೆ ಅಂತ ಹೇಳ್ತಾ ಇದ್ದಾರೆ, ಪಾಪ ಅವ್ರನ್ನೂ ಹಾಸ್ಪಿಟಲ್ ಹೋಗಿ ನೋಡ್ತೀನಿ ನಾನು. ಒಬ್ರಿಗೇನೋ ಉಸಿರಾಟದ ಸಮಸ್ಯೆ ಇದೆ ಅಂತ ಹೇಳ್ತಿದ್ದಾರೆ. ದೇವ್ರ ದಯದಿಂದ ಏನು ಅಂತ ದೊಡ್ಡ ಅನಾಹುತ ಆಗಲಿಲ್ಲ. ಸ್ವಲ್ಪ ಆದ್ರೂ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆ ಆಗಿದೆ. ಅವ್ರಿಗೂ ಯಾವ ಥರ ಸಹಾಯ ಮಾಡೋದು ನೋಡ್ತೀವಿ. ಮತ್ತು ಈ ಘಟನೆಗೆ ನಿಜವಾದ ಕಾರಣ ಏನು ಅಂತ ಕಂಡುಹಿಡಿಬೇಕಷ್ಟೇ. ಇವತ್ತು ಮಧ್ಯಾಹ್ನ.
ಇದು ಭೈರತಿ ಸುರೇಶ್ ಸಚಿವರು ಸ್ಥಳಕ್ಕೆ ಭೇಟಿ ಕೊಟ್ಟು ಅಲ್ಲಿ ಏನೇನಾಯಿತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡ್ಕೊಂಡ್ರು. RT ನಗರದ ಮಿರಾಕಲ್ ಡ್ರಿಂಕ್ಸ್ನಲ್ಲಿ ಅಗ್ನಿ ಅವಘಡ ಸಂಭವಿಸಿತು. ಎರಡನೇ ಮಹಡಿಯ ತನಕ ದಟ್ಟ ಹೊಗೆ ಮತ್ತೆ ಬೆಂಕಿಯ ಕೆನ್ನಾಲಿಗೆ ವ್ಯಾಪಿಸಿ ಸುಮಾರು ಹಾನಿಯಾಗಿದೆ. ಕೋಟ್ಯಾಂತರ ಮೌಲ್ಯದ ಸಾಮಗ್ರಿಗಳು ಬೆಂಕಿಗೆ ಆಹುತಿಯಾಗಿವೆ. ಇಲ್ಲಿ ಅದೃಷ್ಟವಶಾತ್ ಅಂದ್ರೆ ಯಾವುದೇ ಪ್ರಾಣಾಪಾಯ ಆಗಿಲ್ಲ, ಇಲ್ಲಾಂದ್ರೆ ಏನ್ ಬೇಕಾದ್ರೂ ಆಗ್ತಿತ್ತು. ದಟ್ಟ ಹೊಗೆಗೆ ಸಿಕ್ಕಾಕೊಂಡು ಹಲವರು ಉಸಿರಾಟದ ಸಮಸ್ಯೆಯಿಂದ ಈಗ ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಕೂಡ. ಇನ್ನು ಪಕ್ಕದ ಬಿಲ್ಡಿಂಗ್ ಅಲ್ಲಿ ಏಣಿ ಇಟ್ಟು ಅಲ್ಲಿಂದ ಬೆಂಕಿ ವ್ಯಾಪಿಸಿರುವಂತಹ ಪ್ರದೇಶದಲ್ಲಿ ಯಾರ್ಯಾರು ಸಿಕ್ಕಾಕೊಂಡಿದ್ರು ಅವರನ್ನು ರಕ್ಷಿಸುವಂತಹ ಒಂದು ಕೆಲಸ ಕೂಡ ಆಗಿದೆ. ನಿಜಕ್ಕೂ ಈ ಕಾರ್ಯಾಚರಣೆ ಮಾಡಿರುವಂತಹ ಸಿಬ್ಬಂದಿಗೆ ಶ್ಲಾಘನೆ ಮಾಡಲೇಬೇಕು. ಯಾಕಂದ್ರೆ ಇದು ಅಷ್ಟು ಸುಲಭದ ಕಾರ್ಯಾಚರಣೆ ಕೂಡ ಆಗಿರಲಿಲ್ಲ. ಯಾಕಂದ್ರೆ ಇಡೀ ಕಟ್ಟಡವೇ ಬೆಂಕಿಗೆ ಆಹುತಿಯಾದ ಸಂದರ್ಭದಲ್ಲಿ ಅದರ ಒಳಗಡೆ ಸಿಕ್ಕಾಕೊಂಡಿದ್ದವರನ್ನ ಸುರಕ್ಷಿತವಾಗಿ ಪಕ್ಕದ ಬಿಲ್ಡಿಂಗ್ ಮೂಲಕ ಹೊರತೆಗೆಯೋದು ಸ್ವಲ್ಪ ಸವಾಲಿನ ಕೆಲಸ ಆಗಿತ್ತು. ಯಾಕಂದ್ರೆ ಪಕ್ಕದ ಬಿಲ್ಡಿಂಗ್ ಕೂಡ ಬೆಂಕಿ ವ್ಯಾಪಿಸ್ತಾ ಬಂದಿತ್ತು ಆ ಸಂದರ್ಭ. ಇನ್ನು ದೊಡ್ಡ ಪ್ರಮಾಣದ ಹಾನಿ ಇದು. ದೃಶ್ಯದಲ್ಲೂ ಕೂಡ ನಾವು ಗಮನಿಸಬಹುದು ಯಾವ ಮಟ್ಟಿಗೆ ಬೆಂಕಿ ಮತ್ತೆ ಹೊಗೆ ಇದೆ ಅಂತ. ಒಂದಷ್ಟು ಜನ ಬೆಂಕಿಗೆ ಆಹುತಿಯಾಗುವ ಸಾಧ್ಯತೆ ಇತ್ತು, ಇನ್ನೊಂದಷ್ಟು ಜನ ಹೊಗೆಯಿಂದಾಗಿ ಪ್ರಾಣ ಕಳ್ಕೊಳ್ಳುವ ಭೀತಿ ಇತ್ತು. ಆದ್ರೆ ಅದ್ಯಾವುದೂ ಆಗದೆ ತ್ವರಿತಗತಿಯಲ್ಲಿ ಕಾರ್ಯಾಚರಣೆ ಮಾಡಿದಂತಹ ಕಾರಣಕ್ಕಾಗಿ ಅವರೆಲ್ಲರೂ ಕೂಡ ಈಗ ಸುರಕ್ಷಿತವಾಗಿದ್ದಾರೆ.